ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಟಿವಿಗೂ ಮುಂಚೆ ನನ್ನ ಒಂದು ಚಾನಲ್ನಲ್ಲಿ ನೀವು ಸ್ಟೋರಿನ ನೋಡ್ಬೋದು. ಮಹೇಶ್ವರಿ ಹಾಗೆ ಕಾವ್ಯ ಇಬ್ಬರಿಗೂ ಕೂಡ ಜಗಳ ನಡೆದಿರುತ್ತೆ. ನಿಮ್ಮ ಹತ್ರ ಏನ್ರಿ ಸಾರಿ ಕೇಳೋದು, ನಿಮ್ಮಂಥ ವಿಷ ಸರ್ಪತ್ರ ಸಾರಿ ಕೇಳಕ್ಕೆ ನನಗಂತೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಹೋ ಏನು ನಾನು ಸಾರಿ ಕೇಳಬೇಕಾ ಅಂತ ಹೇಳ್ತಾರೆ. ಹೋ ನಾನು ನಿಮ್ಮನ್ನು ಸಾರಿ ಕೇಳಿ ಅಂತ ಕೇಳ್ತಿಲ್ವಾ, ಏನ್ರಿ ಏನ್ರಿ ಮಾಡ್ತೀರಾ ಇವಾಗ ಅಂತ ಹೇಳ್ಬಿಟ್ಟು, ಏನು ಮಾಡ್ತೀರಾ ನಿನಗೆ ಅಂತ ಮಹೇಶ್ವರಿ ಕೈ ಎತ್ತುತ್ತಾಳೆ. ಅದೇ ಟೈಮ್ಗೆ ಮಹಾದೇವ ಬಂದು ಕೈ ಇಟ್ಕೋತಾರೆ. ಮಹಾದೇವ, ಹೋ ಹೋ ಏನಪ್ಪ ನೀನು ಬಂದ್ಬಿಟ್ಯಾ? ಅದಕ್ಕೆ ಚಿಕ್ಕಮ್ಮ ಅವ್ರ ಮೇಲೆ ಕೈ ಮಾಡೋದು ತಪ್ಪು ಚಿಕ್ಕಮ್ಮ, ಅವ್ರು ಏನು ಮಾಡಿದ್ದಾರೆ ಇವಾಗ, ನೀವು ಯಾಕೆ ಅವ್ರ ಮೇಲೆ ಕೈ ಮಾಡ್ತಿದ್ದೀರಾ, ಏನೋ ಒಂದು ಮಾತು ಹೇಳಿದಾಳೆ, ನೀವು ಅದಕ್ಕೆ ಈ ಥರ ಮಾಡ್ತಿರೋದಾ ಅಂತ ಹೇಳ್ತಾರೆ. ನೋಡಿ ಮಹಾದೇವ, ನಾನು ಮಾಡಿದಂತಹ ಕರಿನೆಲ್ಲ ತಾನೋಗಿ ಡಸ್ಟ್ಬಿನ್ಗೆ ಹಾಕಿದ್ದಾರೆ ಚಿಕ್ಕಮ್ಮ, ನೀವು ಮಾಡಿದ್ದು ತಪ್ಪು ಅಲ್ವಾ ಚಿಕ್ಕಮ್ಮ, ಈ ಥರ ಎಲ್ಲ ಮಾಡ್ತಾರಾ, ಅವರು ಚಿಕ್ಕೋರು ಏನು ಗೊತ್ತಾಗಲ್ಲ, ನೀವು ಅವರಿಗೆ ತಿದ್ದಿ ಬುದ್ಧಿ ಹೇಳಬೇಕು ಅಂತ ಹೇಳ್ತಾರೆ. ಏನು ಇವಳು ಚಿಕ್ಕೋಳ, ನಾ ಇವಳು ಚಿಕ್ಕೋಳು ಅಂದರೆ ಯಾರು ನಂಬಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಮೇಲೆ ಜೋರು ಮಾಡ್ತಿದ್ದಾಳೆ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಆಯಿತು ಚಿಕ್ಕಮ್ಮ, ದಯವಿಟ್ಟು ಕ್ಷಮಿಸಿ ಆಯಿತಾ, ಏನೋ ಒಂದು ಮಾತನ್ನ ಮಾತಾಡಿದರೆ ಅವಳಿಗೂ ಗೊತ್ತಾಗಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿದಳಮ್ಮ, ನೀವು ದೊಡ್ಡೋರಲ್ವಾ, ನೀವು ಏನೇ ಅಂತೀರ, ಸ್ವಲ್ಪ ನಿಮ್ಗೊಂದು ಸ್ವಲ್ಪ ಕೋಪ ಜಾಸ್ತಿ, ಅವ್ರ ಮೇಲೆ ನಿಮ್ಗೊಂದು ಸ್ವಲ್ಪ ಬೇಜಾರಿದೆ, ಹಂಗಂತ ಈ ಥರ ಎಲ್ಲ ಹೊಡಿಯೋಕ್ಕೆಲ್ಲ ಹೋಗ್ಬಾರ್ದು ಚಿಕ್ಕಮ್ಮ ಅಂತ ಹೇಳ್ತಾರೆ. ಹೋ ಹೋ ನೀನು ಒಬ್ಬ ಇದ್ದೆ ಕಣಪ್ಪ ಹೆಂಡತಿ ಪರವಾಗಿ ಮಾತಾಡೋಕ್ಕೆ, ಹ್ಞೂ ಮಾತಾಡು ಮಾತಾಡು, ಈ ಮನೇಲಿ ನಮಗೆ ಮರ್ಯಾದೆ ಇಲ್ದಂಗಾಗಿದೆ, ಹಾಗಾಗಿ ಎಲ್ಲರೂ ಕೂಡ ನಮಗೆ ಬುದ್ಧಿವಾದ ಹೇಳಂಗಾಗಿದೆ ದೊಡ್ಡಮ್ಮ ನಿಮಗೆ, ಚಿಕ್ಕಮ್ಮ ನಾನು ನಿಮಗೆ ಬುದ್ಧಿವಾದ ಹೇಳುವಷ್ಟು ದೊಡ್ಡವರಲ್ಲ ಚಿಕ್ಕಮ್ಮ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಸಮಾಧಾನವಾಗಿರಿ ಆಯಿತಾ, ಇವಳು ಏನೋ ದುಡಿದ್ದಲೇ ತಪ್ಪು ಮಾಡಿದ್ದಾಳೆ, ದಯವಿಟ್ಟು ನಾನು ಕ್ಷಮಿಸಿ ಅವಳ ಪರವಾಗಿ. ಕಾವ್ಯ ನೀನು ಸುಮ್ಮನಿರು ಕಾವ್ಯ, ನೀನು ಕೂಡ ಚಿಕ್ಕಮ್ಮ ಸ್ವಲ್ಪ ಕೋಪ ಅಷ್ಟೇ, ಸ್ವಲ್ಪ ನಿಮ್ಮನ್ನು ಒಪ್ಕೊಳ್ಳೋಕ್ಕೆ ತಡ ಅಷ್ಟೇ, ಅದು ಬಿಟ್ಟರೆ ಅವ್ರ ಮನಸ್ಸು ತುಂಬ ಒಳ್ಳೆಯದು ಕಾವ್ಯ, ಸ್ವಲ್ಪ ಅರ್ಥ ಮಾಡ್ಕೋ, ಇವ್ರು ತುಂಬ ಒಳ್ಳೆಯರು ಅಂತ ಹೇಳ್ತಾರೆ. ಆಯಿತು ಚಿಕ್ಕಮ್ಮ, ದಯವಿಟ್ಟು ಈ ವಿಷಯನ ಇಲ್ಲೇ ಬಿಟ್ಬಿಡಿ, ನಾನೇ ಇವಳ ಪರವಾಗಿ ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ದೀನಿ. ಕಾವ್ಯ ನಿನ್ನ ಹತ್ರನೂ ಕೂಡ ದೊಡ್ಡಮ್ಮನ ಚಿಕ್ಕಮ್ಮನ ಪರವಾಗಿ ಕ್ಷಮೆ ಕೇಳ್ತಿದ್ದೀನಿ, ದಯವಿಟ್ಟು ಕ್ಷಮಿಸು ಅಂತ ಹೇಳ್ತಾರೆ. ನೀನು ಅವಳ ಹತ್ರ ಕ್ಷಮೆ ಕೇಳ್ಬೋದು, ನಾನು ಯಾವುದೇ ಕಾರಣಕ್ಕೂ ಈಗ ಬಜಾರಿ ಹತ್ರ ಕ್ಷಮೆ ಕೇಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಏನು ಇನ್ನೂ ಕೋಪನ ಕಾವ್ಯ, ಆಯಿತು ಒಂದು ಏಟ್ ಹೊಡೆದ್ಬಿಡು, ಎಷ್ಟಾರ ಬೈತೀಯ, ನಿನ್ನ ಬೈಗಳನ್ನೇ ತಟ್ಕೊಂಡಿದ್ದೀನಿ, ಆಯಿತು ಹೊಡೆದ್ಬಿಡು. ಏನು ಮಹಾದೇವ ಇವರು ಹಿಂಗೆ ಮಾತಾಡ್ತಾರೆ, ಮಾಡೋದೆಲ್ಲ ಮಾಡಿಬಿಟ್ಟು ನಾನೇ ತಪ್ಪು ಮಾಡಿದ್ದು ಅಂತ ಹೇಳಿ ನನಗೆ ಜೋರು ಮಾಡ್ತಿದ್ದಾರೆ, ಆಯಿತು ಬಿಡು ಅಂತ ಹೇಳದ್ನಲ್ಲ ಕಾವ್ಯ, ಆಯಿತು ನನ್ನ ಕೆನ್ನೆಗೆ ಹೊಡೆದ್ಬಿಡು, ನೀನು ಸಿಟ್ಟೆಲ್ಲ ತೀರ್ಸ್ಕೊಬಿಡು, ನಿನಗೆ ಸಿಟ್ಟು ತಡೆಯೋಕ್ಕಾಗಲ್ಲ ಅಂತ ನನಗೆ ಗೊತ್ತು, ಆಯಿತು ಹೊಡೆದ್ಬಿಡು, ಆಯಿತು ಆಯ್ತಾಯಿತು, ಇನ್ನೊಂದ್ಸಲ ಸಿಕ್ತಾಗ ಎಲ್ಲಾದರೂ ಕರೆದು ಹೊಡಿತೀನಿ ಆಯಿತಾ, ಇವಾಗ ಸುಮ್ಮನೆ ಇರ್ತಿದ್ದೀನಿ ನಿನಗೋಸ್ಕರ ಅಂತ ಹೇಳ್ತಾರೆ. ಹಬ್ಬ ಸದ್ಯ, ಹಾಗಾದರೆ ಈಗಾದರೂ ಸ್ವಲ್ಪ ನಗ್ತಲ್ಲ ಅಂತ ಹೇಳ್ಬಿಟ್ಟು ಟಾಟಾ ಬಾಯ್ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಬರತ್ತು ಹಾಗೆ ಒಬ್ಬನೇ ನೆನ್ಸ್ಕೊತಾ ಇರ್ತೀನಿ, ಏನಿದು ಹೆಂಗೆ ಮದುವೆ ಆಗ್ಬಿಟ್ಲು ಕಾವ್ಯ, ನಾನು ಸ್ವಲ್ಪ ದಿವಸ ಇದ್ದಿದ್ರೆ ನಾನೇ ಪ್ರಪೋಸ್ ಮಾಡ್ತಿದ್ದೆ, ನಾನೇ ಮದುವೆ ಆಗ್ತಿದ್ದಲ್ಲ, ಆದರೂ ಹಳ್ಳಿಗೆ ಹೆಂಗೆ ಮದುವೆ ಆದ್ಲು ಇವಳು ಅಂತ ಕೇಳ್ತಿದ್ದಾರೆ. ಆಗ ಇನ್ನೊಬ್ಬರು ಕೇಳ್ತಾರೆ, ಸರ್ ಏನು ಯೋಚನೆ ಮಾಡ್ತಿದ್ದೀರಾ ಆಗ್ಲಿಂದ? ಏನೂ ಇಲ್ಲ ಸರ್, ಹಾಗೆ ಏನೋ ನೆನ್ಸ್ಕೊತಾ ಇದ್ದೆ ಅಂತ ಹೇಳ್ತಾರೆ. ಆದರೂ ಕಾವ್ಯ ಒಂದು ಸ್ವಲ್ಪ ದಿವಸ ಇದ್ದಿದ್ರೆ ನಾನೇ ಮದುವೆ ಗೊತ್ತು, ನನಗೆ ಹೊಟ್ಟೆ ಉರಿತಿದೆ, ಅವಳನ್ನ ಕಳ್ಕೊಂಡಿದ್ದೆ, ಆಗಲೇ ಪ್ರಪೋಸ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಒಂದು ಫೋನ್ ಬರುತ್ತೆ, ಸರ್ ಮಹಾದೇವ್ ಮೇಲೆ ಒಂದು ಇಲ್ಲಿಗಲ್ ಕೇಸ್ ಬಂದಿದೆ ಸರ್, ಹಾಗಾಗಿ ಅವ್ರ ಮನೆ ಹತ್ರಕ್ಕೆ ಹೋಗಬೇಕು ಅರೆಸ್ಟ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಓ ಹೌದಾ, ಒಳ್ಳೆ ಚಾನ್ಸು, ಅವನಂತೂ ಬಿಡಬಾರ್ದು, ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ನೇಹ, ಏನು ಡ್ಯಾಡಿ ಇದು ಹೀಗೆ ಮಾಡಿದ್ರಿ ನೀವು? ಹಾಂ, ನಾನು ಹೇಳಿದ್ದೆ ಒಂದು, ನೀವು ಮಾಡಿದ್ದೆ ಒಂದಲ್ಲ. ಸ್ನೇಹ, ಯಾಕೆ ಹೀಗಾಡ್ತಿದ್ಯಾ, ಸುಮ್ಮನೆ ಇರು, ಸ್ವಲ್ಪ ಸಮಾಧಾನವಾಗಿರು. ಅವನು ನಿನ್ನ ಮೇಲಿನ ಸಿಟ್ಟಿಗೆ ರೆಕಗ್ನೇಷನ್ ಮಾಡೋಕ್ಕೆ ಅಂತ ಬಂದಿದ್ದ. ನಾನು ಅವನನ್ನು ಆಸ್ಪೆಕ್ಟ್ ಮಾಡಿದರೆ ಒಂದು ಒಳ್ಳೆ ಡಾಕ್ಟರ್ನ ಕಳ್ಕೊಬೇಕಾಗತ್ತೆ, ಅವನು ನಮ್ಮ ಹಾಸ್ಪಿಟಲ್ಗೆ ತುಂಬ ಮುಖ್ಯ, ಹಾಗಾಗಿ ಅವನು ಕಳ್ಕೊಂಡ್ರೆ ನಮ್ಮ ಆಸ್ಪತ್ರೆ ಒಂದು ರೆಪ್ಯುಟೇಷನ್, ಒಂದು ನೇಮ್ ಎಲ್ಲ ಹಾಳಾಗುತ್ತೆ. ಹಾಗಾಗಿ ನಿನ್ನ ಒಂದು ಡಾಕ್ಟರ್ ಇದನ್ನು ನಾನು ಕ್ಯಾನ್ಸಲ್ ಮಾಡಿದ್ದೀನಿ ಅಷ್ಟೇ, ಸ್ವಲ್ಪ ಸಮಾಧಾನವಾಗಿರು. ನಾವು ಅವನ್ನ ಕಳ್ಕೊಂಡ್ರೆ ನಿನ್ನ ಅವನ ಅಂತರ ಇನ್ನೂ ಜಾಸ್ತಿ ಆಗುತ್ತೆ, ನಿನ್ನ ಮೇಲಿನ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಸ್ವಲ್ಪ ದಿನ ಆರಾಮ್ಸೆ ಇರಲಿ, ಗಾಯ ಆಗಿದ್ರೆ ನಿಧಾನವಾಗಿ ಅದನ್ನು ವಾಸಿ ಮಾಡೋದನ್ನು ಕಲಿಬೇಕು. ಒಂದೇ ಸರಿ ಬರೆ ಹೇಳಿದ್ರೆ ಅದು ಇನ್ನೂ ಮತ್ತಷ್ಟು ಗಾಯ ಆಗುತ್ತೆ, ಆಯಿತಾ? ನಾನು ಇದೀನಲ್ಲ, ನಾನೆಲ್ಲ ಸರಿ ಮಾಡ್ತೀನಿ, ನೀನು ಸ್ವಲ್ಪ ಸಮಾಧಾನವಾಗಿರು. ಆಮೇಲೆ ನಮ್ಮ ಕಡೆ ಬಂದಾಗ ಕುರಿ ಬಂದಾಗ ಆಡ್ಸೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಭರತ್ತು ಮಹಾದೇವ ಅವ್ರ ಮನೆ ಮುಂದೆ ಬರ್ತಾರೆ. ಹೋ, ಏನ್ರಿ ಇಷ್ಟು ದೊಡ್ಡ ಮನೆ, ಅದಕ್ಕೆ ಅವ್ನಿಗೆ ಭಾರಿ ಕುಳ ಅನಿಸುತ್ತೆ. ಹೌದು, ಇವರು ಜಮೀನ್ದಾರು ಸರ್, ಊರಿಗೆ ತುಂಬ ಆಸ್ತಿ ಜಮೀನು ಮಿಲ್ಲು ಎಲ್ಲ ಮಾಡಿದ್ದಾರೆ. ಅವ್ರ ತಂದೆ ತತ್ತ ಮೇಲೆ ಅವ್ರ ಅಮ್ಮನೇ ಎಲ್ಲ ಕೂಡ ನೋಡ್ಕೊಂಡು ಇಷ್ಟು ಬೆಳೆಸಿದ್ದಾರೆ. ಅದಕ್ಕೆ ಕಣ್ರಿ ಇಷ್ಟೊಂದು ದುರಹಂಕಾರ. ಬನ್ನಿ, ಅವ್ನ ದುರಹಂಕಾರ ಅವನ ಹತ್ರ ಇರಲಿ, ಈ ಭರತ್ನ ಎದುರಾಕೊಂಡೆ ಏನು ಮಾಡಬೇಕು ಅಂತ ನನಗೆ ಗೊತ್ತು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಒಳಗಡೆ ಬರ್ತಾನೆ. ಮಹಾದೇವ ಮಹಾದೇವ ಅಂತಾನೆ. ಅದೇ ಟೈಮ್ಗೆ ಮಹೇಶ್ವರಿ ಕಿಟ್ಟಿ ಬರ್ತಾನೆ. ಏನೋ ಇದು ಪೊಲೀಸ್ನವ್ರು ಬಂದಿದ್ರೆ ಏನೋ ಒಂದು ಅವಾಂತರ ಮಾಡ್ಕೊಂಡಿದ್ದಾನಕ್ಕ, ಅದಕ್ಕೆ ಬಂದಿದ್ದಾರೆ, ಒಳ್ಳೆ ಕೆಲಸ ಬನ್ನಿ. ಮಹಾದೇವ ಇಲ್ರಿ, ಏನಾಯಿತು ಏನಾಯಿತು ಸರ್ ಅಂತ ಹೇಳ್ತಾರೆ. ಮಹಾದೇವನ ಅರೆಸ್ಟ್ ಮಾಡಕ್ಕೆ ಬಂದಿದ್ದೀವಿ. ಹೌದಾ, ಯಾಕೆ, ಎಲ್ಲಿ ಮಹಾದೇವ ಇಲ್ವಾ ಅಂತ ಕೇಳ್ತಾರೆ. ಹಾಂ ಇಲ್ಲ ಸರ್ ಅಂತ ಹೇಳ್ತಾಳೆ ಪೂರ್ವಿ. ಸರಿ ಆಯಿತು, ಮನೆಯೆಲ್ಲ ಹುಡುಕ್ರಿ ಅಂತ ಹೇಳ್ತಾರೆ. ಅವ್ನ ರೂಮ್ ಎಲ್ರಿ? ಹಾಂ ಮೇಲೆ ಅಂತ ಹೇಳ್ತಾರೆ. ಮೇಲ ನಡೀರಿ, ಆ ಮೇಲೆ ಅವ್ರು ಹೆಂಡ್ತಿ ಇದ್ದಾರೆ. ಹೌದಾ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಹುಡ್ಕಕ್ಕೆ ಅಂತ ಹೋಗ್ತಾರೆ. ಅದೇ ಟೈಮ್ಗೆ ಕಲ್ಯಾಣಿ ಬರ್ತಾರೆ. ಏನು ಮಹೇಶ್ವರಿ ಏನಾಯಿತು? ಅಯ್ಯೋ ಗೊತ್ತಿಲ್ಲಕ್ಕ, ಏನೋ ಅವಾಂತರ ಮಾಡ್ಕೊಂಬಂದ್ಬಿಟ್ಟಿದ್ದಾನೆ, ಈಗ ಏನು ಮಾಡೋದು ಏನೋ ಗೊತ್ತಾಗ್ತಿಲ್ಲ, ಅಯ್ಯೋ ಏನು ಮಾಡತ್ತಪ್ಪ ಇವನು ಮಹಾದೇವ ಮತ್ತೆ ಅಂತ ಹೇಳ್ತಿರ್ತಾರೆ ಕಲ್ಯಾಣಿ. ಅದೇ ಟೈಮ್ಗೆ ಭರತ್ತು ಕಾವ್ಯ ರೂಮ್ಗೆ ಬರ್ತಾನೆ. ಆಗ ಕಾವ್ಯ ಅಲ್ಲಿ ಏನೋ ಓದ್ತಿರ್ತಾಳೆ. ಭರತ್ ನೀನೇನಿಲ್ಲಿ ಅಂತ ಹೇಳ್ತಾರೆ. ನೀನೇನಿಲ್ಲಿ ಕಾವ್ಯ? ಯಾಕೆ ಅಂದರೆ ಇದು ನನ್ನ ಮನೆ, ನಾನು ಮದುವೆ ಆಗಿರೋದು ಇಲ್ಲಿಗೆ, ನಮ್ಮ ಅತ್ತೆ ಮನೆ. ಓ ಹೌದಾ, ನೀನೇನಿಲ್ಲಿ ಭರತ್? ನಾನು ಮಹಾದೇವನ ವ್ಯಕ್ತಿನ ಹುಡ್ಕೊಂಡು ಬಂದೆ. ಮಹಾದೇವ? ಮಹಾದೇವ್ ನನ್ನ ಗಂಡ. ಏ ಸುಳ್ಳೇ ಬೇಡ, ನಿಜ ಹೇಳು. ಹೇ ನಿಜವಾಗ್ಲೂ ಮಹಾದೇವೇ ನನ್ನ ಗಂಡ, ತುಂಬ ಒಳ್ಳೆಯವರು. ನೀನು ಹಳ್ಳಿಗೆ ಮದುವೆ ಆಗಿದೆಯಲ್ಲ? ಹಾಂ ಹೌದು, ನಾನು ಅವ್ರನ್ನೇ ಮದುವೆ ಆಗಿರೋದು, ಕೋಇನ್ಸಿಡೆಂಟ್ ಅಂತ ಹೇಳಿದ್ನಲ್ಲ ಮದುವೆ ಆಗಿದ್ದು. ಹೌದು, ನನಗೆ ಗೊತ್ತಿರಲಿಲ್ಲ ಮಹಾದೇವೇ ನಿನ್ನ ಗಂಡ ಅಂತ. ನೀನೇನಿಲ್ಲಿ ಭರತ್ ಅಂತ ಕೇಳ್ತಾರೆ. ನಾನು ಒಂದು ಕೇಸ್ ಮೇಲೆ ಬಂದಿದ್ದೆ ಅಂತ ಹೇಳ್ತಾರೆ. ಕೇಸಾ? ಏನು ಕೇಸು? ನಾನು ಮಹಾದೇವನ ವ್ಯಕ್ತಿನೇ ಅರೆಸ್ಟ್ ಮಾಡೋಕ್ಕೆ ಅಂತ ಬಂದಿದ್ದೆ ಕಾವ್ಯ ಅಂತ ಹೇಳ್ತಾರೆ. ಹಾಂ ಏನು ಅರೆಸ್ಟ್ ಮಾಡೋಕ್ಕೆ ಬಂದಿದ್ದ ಮಹಾದೇವ್? ಹೌದಾ, ಏನು ಮಾಡಿದ್ದಾರೆ ಅವರು ಅಂತ ಕೇಳ್ತಾರೆ. ಬಟ್ ಭರತ್ ಏನು ಮಾತಾಡೋದಿಲ್ಲ ಅಂತ ಸ್ಥಿತಿ ಇರುತ್ತೆ. ನಂಗೆ ನಿಜವಾಗ್ಲೂ ಗೊತ್ತಿರಲ್ಲ ಅವರೇ ನಿನ್ನ ಗಂಡ ಅಂತ. ಸೊ ಹಂಗಾಗಿ ಒಂದು ಕೇಸ್ ಮೇಲೆ ಇಲ್ಲಿಗೆ ಅವನ್ನ ಅರೆಸ್ಟ್ ಮಾಡೋಕ್ಕೆ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಕೆಳಗಡೆ ಬರ್ತಾರೆ. ಭರತ್ ನಿಂತ್ಕೋ ಭರತ್, ಏನಾಯಿತು, ಏನು ಕೇಸಸ್ ಅಂತ ಹೇಳು ಭರತ್ ಅಂತ ಕಾವ್ಯ ಕೇಳ್ತಿರ್ತಾರೆ. ಏನಾಯಿತು, ಯಾವ ಕೇಸ್ ಮೇಲೆ ಅವನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದಾರೆ ಅದನ್ನಾದರೂ ಹೇಳಿ ಭರತ್ ಅಂತ ಹೇಳ್ತಿರ್ತಾರೆ. ಕಾವ್ಯ ನೀನು ಸ್ವಲ್ಪ ಸಮಾಧಾನವಾಗಿರು ಆಯಿತಾ, ಎಲ್ಲಿ ಮಹಾದೇವು? ಅವರಿಲ್ಲ, ಅವರು ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಅವರು ಕಳ್ಬಟ್ಟಿ ಸಾಗಿಸ್ತಿದ್ದಾರೆ ಅನ್ನೋ ಕೇಸ್ ಮೇಲೆ ನಮಗೆ ಕಂಪ್ಲೇಂಟ್ ಬಂದಿದೆ, ಹಂಗಾಗಿ ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ಇಲ್ಲ ಇಲ್ಲ, ನನ್ನ ಮಗ ಆ ಥರ ಎಲ್ಲ ಮಾಡೋನಲ್ಲ, ಆ ಥರ ಏನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡೋದೇ ಇಲ್ಲ, ನಮ್ಗೇನು ಗೊತ್ತಮ್ಮ, ನಮಗೆ ಕಾನೂನು ಕಾಯೋರು ನಾವು, ನಮಗೆ ಹಂಗಂತ ಕೇಸ್ ಬಂದಿದೆ, ಸೊ ಹಾಗಾಗಿ ನಾವು ಅವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೇ ಹೋಗ್ತೀವಿ ಇವತ್ತು ಅಂತ ಹೇಳ್ತಾರೆ. ಭರತ್, ಏನು ಹೇಳ್ತಿದ್ಯಾ, ಇದರಲ್ಲಿ ಏನೋ ಬೇರೆ ಏನೋ ಗೋಲ್ಮಾಲ್ ಇರಬೇಕು, ದಯವಿಟ್ಟು ಸ್ವಲ್ಪ ವೆರಿಫಿಕೇಷನ್ ಮಾಡು ಭರತ್ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಮಹಾದೇವ ಬರ್ತಾನೆ. ಏನೋ ಇದು ಪೊಲೀಸ್ ಜೀಪ್ ಬಂದೇ ಬಿಟ್ಟಿದೆ ಮನೆ ಎದುರಿಗೆ, ಏನೋ ಇವನು ನನ್ನ ಮೇಲೆ ಭಾರಿ ಸೈಡ್ ಇಟ್ಕೊಂಡು ಬಂದಿದ್ದಾನೆ, ನನಗೆ ಅವ್ನಿಗೆ ಒಳ್ಳೆ ಪಾಠ ಕಲಿಸ್ತೀನಿ ಇವತ್ತು, ಬಾರ ಇಲ್ಲಿ ಕೊಟ್ಲೆ, ಅವ್ರ ಜೀಪಿನ ಎಲ್ಲದು ಹೇರ್ನ ತೆಗೆದ್ಬಿಡು, 4 ಟೈರ್ದುವೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ದೀಯಣ್ಣ? ಹ್ಞೂ ಹೋಗ್ದೇನು, ಅವ್ರಿಗಿವತ್ತು ಈ ಮಹಾದೇವ ಏನು ಎತ್ತವನು ಅಂತ ಕರೆಕ್ಟಾಗಿ ತೋರಿಸ್ತೀನಿ, ಅವತ್ತೇ ಹೇಳಿದ್ದೆ ಅವನಿಗೆ ನನ್ನ ತಂಟೆಗೆ ಬರಬೇಡ ಅಂತ, ಆದರೂ ಕೂಡ ಬಂದಿದ್ದಾನೆ, ಕರೆಕ್ಟಾಗಿ ಮಾಂಜ ಕೊಡ್ತೀನಿ ಅವನಿಗೆ, ಹೋಗು, 4 ಟೈರು ಪಂಚರ್ ಆಗಬೇಕು, ಅವರು ಇವತ್ತಿಂದ ಇಲ್ಲಿಂದ ಹೋಗಬಾರ್ದು, ಹಾಗೆ ಮಾಡ್ತೀನಿ, ನಾನು ಏನು ಅನ್ನೋದನ್ನು ಅವ್ರಿಗೆ ತೋರಿಸೇ ತೋರಿಸ್ತೀನಿ. ಈ ಮಹಾದೇವ ಏಳು ಹಳ್ಳಿಗೆ ಎಂಥ ಮಹಾದೇವ ಅಂತ ಹೇಳ್ತೀನಿ. ಏನು ಸರ್ ಬಂದಿದ್ದೀರಾ ಅಂತ ಕೇಳ್ತಾರೆ. ಏನು ಯೋಗಕ್ಷೇಮ ವಿಚಾರ್ಸೋಕೆ ಬಂದ್ರಾ, ಸುಮ್ಮನೆ ನಿಂತಿದ್ದೀರಾ, ನಾನು ಭಲೇ ಚೆನ್ನಾಗಿದ್ದೀನಿ, ಏನು ಕಾವ್ಯ ಇದು, ಬಂದವ್ರನ್ನ ಹಾಗೆ ನಿಲ್ಸಿ ಮಾತಾಡ್ತಿದ್ದೀರಾ, ಕಾಫಿ ಟೀ ಜ್ಯೂಸ್ ಎಲ್ಲನೂ ಕೊಡಬಾರ್ದಾ? ಹೋ, ನಾನೇ ನಿಮ್ಮ ಅತಿಥಿ ಸತ್ಕಾರ ಆಚರಿಸೋಕೆ ಬಂದಿಲ್ಲ, ಮತ್ತು ಇನ್ನೇನಕ್ಕೆ ಬಂದೆ ಸರ್, ನಾನು ಯೋಗಕ್ಷೇಮ ವಿಚಾರ್ಸೋಕೆ ಬಂದ್ರಾ, ನಾನು ಭಲೇ ಪಸಂದಾಗೇ ಇದ್ದೀನಿ ಬಿಡಿ ಸರ್, ಸೂಪರಾಗಿದ್ದೀನಿ ನಾನು ಅಂತ ಹೇಳ್ತಾರೆ. ಮಹಾದೇವ, ಯಾಕೋ ಬರಲಿಲ್ಲ ಸ್ಟೇಷನ್ಗೆ? ನಾನು ಅವತ್ತೇ ಹೇಳಿದ್ನಲ್ಲ ಬರಲ್ಲ ಅಂತವ, ನಾವು ಕರೆದ್ಮೇಲೆ ಬರಲೇಬೇಕು, ನನಗೇನು ಕೆಲಸ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ಸೊ ಹಂಗಾಗಿ ನಾನು ಬರಲ್ಲ ಅಂತ ಹೇಳಿರ್ತಾನೆ, ಹಾಗಾಗಿ ಬರಲಿಲ್ಲ. ಸರಿ ಆಯಿತು ನಡಿ ಸ್ಟೇಷನ್ಗೆ. ನಾನೇನಕ್ಕೆ ನಡಿಬೇಕು ಅಂತ ಹೇಳ್ತಾರೆ. ನಾನೇನು ತಪ್ಪೇ ಮಾಡಿಲ್ವಲ್ಲ, ತಪ್ಪೇ ಮಾಡಿಲ್ಲ ಅಂದಮೇಲೆ ನಾನು ಬಗ್ಗೋ ಮಗನೇ ಅಲ್ಲ, ನಾನು ಯಾರಿಗೂ ಎಂಥರ್ಗೂ ಎದ್ರದೇ ಇಲ್ಲ, ನಾನೀಗ ಆರಾಮಾಗೇ ಇದ್ದೀನಿ, ನೀನು ಆರಾಮಾಗಿದೆಯಪ್ಪ, ನಿನ್ನ ಮೇಲೆ ಬಂದಿರೋ ಕೇಸಸ್ನ ನಾವು ಅರೆಸ್ಟ್ ಮಾಡಲೇಬೇಕಾಗಿದೆ. ಏನು ಹೇಳ್ತಿದ್ದೀರಾ, ಏನು ಮಾಡಿದ್ದೀನಿ ನಾನು, ನಿನ್ನ ಮೇಲೆ ಕಳ್ಬಡ್ಡಿ ಸಾಗಿಸ್ತಿದ್ಯಾ ನಿನ್ನ ಲಾರೀಲಿ ಅಂತ ಬಂದಿದೆ. ಏನು ಕಳ್ಬಡ್ಡಿನ, ಯಾವನ್ಗೆ ಹೇಳ್ತಿದ್ಯಾ ಇದನ್ನೆಲ್ಲ ಅಂತ ಹೇಳ್ತಾರೆ. ಹಲೋ, ಯಾರಿಗೂ ಅಲ್ಲ, ನಿನ್ನ ಮೇಲೆ ಕೊಟ್ಟಿರೋಂಥ ಕಂಪ್ಲೇಂಟು, ನೀನು ಹೋಗ್ತಿದ್ದಂತಹ ಲಾರಿಯಲ್ಲಿ ಕಳ್ಬಡ್ಡಿ ಇದೆ, ಕಳ್ಬಡ್ಡಿ ಸಾಗಿಸ್ತಾ ಇದೆಯಾ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ ಅಂತ ಹೇಳ್ತಾರೆ. ಹೋ, ಏನು ಹೊಸ ಸಮಾಚಾರ ಹೇಳ್ತಿದ್ಯಾ? ಏ ಇರೋದನ್ನೇ ಹೇಳ್ತಿರೋದು ಕಣೋ ಅಂತ ಹೇಳ್ತಾರೆ. ಆಗ ಭರತ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಾನು ಇವರು ಅಂಥವ್ರಲ್ಲ, ನೀವು ಬೇರೆ ಏನೋ ತಪ್ಪು ತಿಳ್ಕೊಂಡಿದ್ದಾರೆ, ಸ್ವಲ್ಪ ವೆರಿಫಿಕೇಷನ್ ಮಾಡಿ ಅಂತ ಹೇಳ್ತಾರೆ. ಏನು ಕಾವ್ಯ, ಇವ್ರು ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಭರತ್ ಹೇಳ್ತಾನೆ, ಅವಳೇನೋ ಹೇಳೋದು, ಅವಳು ನಾನು ಕ್ಲಾಸ್ಮೇಟು, ಒಂದೇ ಇದರಲ್ಲಿ ತುಂಬ ವರ್ಷಗಳಿಂದ ಓದಿದ್ದು, ಹಾಗಾಗಿ ನನಗೆ ಚೆನ್ನಾಗೇ ಪರಿಚಯ, ಆದರೆ ಅವಳೇ ನಿನ್ನ ಗಂಡ ಅಂತ ನನಗೆ ಗೊತ್ತಿರಲಿಲ್ಲ. ಕಾವ್ಯ, ಹೌದಾ? ಹಾಂ ಹೌದು, ಯಾವನಾದರೆ ನನಗೇನೋ, ನಾನು ಕರೆದ್ಮೇಲೆ ನೀನು ಬರಬೇಕಿತ್ತು, ಬರಲಿಲ್ಲ. ಆದರೂ ನನ್ನ ಫ್ರೆಂಡ್ ಗಂಡ ಅಂತ ಇಷ್ಟು ಸಾಫ್ಟಾಗಿ ನಾನು ಮಾತಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ನಾನು ನಿಂತ್ಕೊಳ್ಳೋ ಮಗನೇ ಇಲ್ಲ. ಏನೇ ಇದ್ದರೂ ನಾವು ಎತ್ತಕೊಂಡು ಹೋಯ್ತಾ ಇರೋದೆ. ಆದರೂ ಕೂಡ ಒಂದು ಮರ್ಯಾದೆ ಕೊಟ್ಟು ಇಂಥ ಫ್ಯಾಮಿಲಿಯಲ್ಲಿ ಹುಟ್ಟಿದ್ಯಾ ಅಂತ ಹಲ್ಕ ಕೆಲಸ ಮಾಡೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಹೇಳ್ತಾರೆ. ಹೇ ಹಲೋ, ಮರ್ಯಾದೆ ಕೊಟ್ಟು ಮಾತಾಡು, ನಾನು ಆ ಥರ ಕೆಲಸ ಎಲ್ಲ ಮಾಡಿಲ್ಲ. ಇನ್ಯಾ ಮತ್ತೆ ಸುಮ್ಮ ಸುಮ್ಮನೆ ನಮಗೆ ಕಂಪ್ಲೇಂಟ್ ಬಂದ್ಬಿಡುತ್ತಾ? ನಾನು ಇವತ್ತು ಅರೆಸ್ಟ್ ಮಾಡ್ಕೊಂಡು ನಿನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ. ಹೋ, ಏನೋ ಅಷ್ಟೊಂದು ಧೈರ್ಯ ಇದೆಯಾ ನಿನ್ನನ್ನು ಅರೆಸ್ಟ್ ಮಾಡೋವಷ್ಟು ಅಂತ ಹೇಳ್ತಿರ್ತಾನೆ ಮಹಾದೇವ. ಅದಕ್ಕೆಲ್ಲ ಧೈರ್ಯ ಯಾಕೋಬೇಕು, ನಾನು ಹಾಕ್ಕೊಂಡಿರೋ ಸ್ಟಾರೇ ಸಾಕು ಅಂತ ಹೇಳ್ತಾನೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you guys.